ಇದರಲ್ಲಿ ನಾವು ಅತಿ ಹೆಚ್ಚು ಅತಿ ಕಡಿಮೆ ಚಟುವಟಿಕೆ ಮಾಡೋಣ ಚಿತ್ರದ ಕಾರ್ಡ್ ಗಳಿಂದ. ಇದು ಯಾವ ಗಿಡ? ಮಾವಿನ ಹಣ್ಣಿನ ಗಿಡ. ಈ ಮಾವಿನ ಹಣ್ಣಿನ ಗಿಡದಲ್ಲಿ ಎಷ್ಟು ಹಣ್ಣದವು? ಚಿನ್ನಿ ಎಣಸಮ್ಮ, ಎಷ್ಟು ಹಣ್ಣದವು? ಹ. ಹ್ಮ್. ಹ. ಹ. ಒಂಬತ್ತು. ಎಷ್ಟದವಮ್ಮ? ಒಂಬತ್ತು ಹಣ್ಣದವು. ಹ. ಈ ಗಿಡದಲ್ಲಿ ಎಷ್ಟದವ ಹಣ್ಣು ಎಣಸಪ್ಪ? ಹ, ಮೂರು. ವಿರಾಟ, ಇದ್ರೊಳಗೆ ಎಷ್ಟದವ ಹಣ್ಣು ಎಣಸು? ಇಲ್ಲಿಂದ ಎಣಸು. ಒಂದು. ಹಾ, ಇಲ್ಲಿ ಎರಡು. ಹ್ಮ್ ನಾಲ್ಕು. ಇಲ್ಲಿಂದ ಐದು. ಹಾ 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 ಎಂಟು. Very good. ಎಷ್ಟದವಪ್ಪ ಹಣ್ಣು? ಎಂಟು. ಹಾ, ಇವಾಗ ನಾವು ನೋಡಿದ್ವಲ್ಲ, ಈಗ ಮೂರು ಚಿತ್ರದಲ್ಲಿ ಮಾವಿನ ಹಣ್ಣು ಅದಾವು, ಹೌದಾ? ಯಾವ ಗಿಡದಲ್ಲಿ ಅತಿ ಹೆಚ್ಚು ಹಣ್ಣದವು? ಹಾ, ಸರಿ, ಎದ್ದು ಬರ್ಬಾರ್ದು, ಅಲ್ಲೇ ಕೂತ್ಕೋಬೇಕು. ಹೇಳ್ಬೇಕು ಎಷ್ಟದವ ಅದ್ರೊಳಗ? ಚಿನ್ನಿ ಎಣಿಸಿದ್ನಲ್ಲ, ಎಷ್ಟದವ ಅಂತ ಹೇಳಿದ್ದು? ಹಾ, ಒಂಬತ್ತದವಲ್ಲ, ಇದು ಅತಿ ಹೆಚ್ಚು. ಇದು ಅತಿ ಕಡಿಮೆ ಯಾವ್ದು ಬರ್ತಾ ಇದ್ರೊಳಗ? ಹಾ, ಎಷ್ಟದವ ಹಣ್ಣು? ಮೂರು. ಹಾ, ಇವು ಮೂರರಲ್ಲಿ ಅತಿ.